Hi friends, good morning. ಇವತ್ತಿನ ವಿಷಯ ಏನಪ್ಪ ಅಂದರೆ ಬಿಪಿಎಲ್ ರೇಷನ್ ಕಾರ್ಡ್ ಬಗ್ಗೆ. ಸೊ ಇದನ್ನು ಹೇಳ್ತೀನಿ, ಏನು ಎತ್ತ ಏನಾಗಿದೆ, ಬಿಪಿಎಲ್ ರೇಷನ್ ಕಾರ್ಡ್ದಾರರಿಗೆ ಕೊನೆಯ ಅವಕಾಶ ಇದು. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಹೌದು, ಬಿಪಿಎಲ್ ರೇಷನ್ ಕಾರ್ಡ್ ಇದ್ದೋರಿಗೆ ಕೊನೆಯ ಅವಕಾಶ ಅಂತಲೇ ಹೇಳ್ಬೋದು. ಫೆಬ್ರವರಿ 28, 2025 ಡೆಡ್ಲೈನ್ ಆಗಿದೆ. ಕರ್ನಾಟಕ ಸರ್ಕಾರದ 5 ಗ್ಯಾರಂಟಿಗಳನ್ನ ನೋಡ್ಬೋದು. 5 ಗ್ಯಾರಂಟಿ ಯೋಜನೆಯನ್ನು ಲಾಭ ಪಡೆಯಲು ರೇಷನ್ ಕಾರ್ಡು ತುಂಬ ಮುಖ್ಯವಾದ ದಾಖಲೆ ಆಗಿದೆ. ಈಗ ರಾಜ್ಯ ಸರ್ಕಾರವು ಫೆಬ್ರವರಿ 28, 2025ರೊಳಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಲು ನಿಮಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಸೊ ರೇಷನ್ ಕಾರ್ಡ್ ತಿದ್ದುಪಡಿ ಪ್ರಕ್ರಿಯೆ ಕೂಡ ಪ್ರಾರಂಭವಾಗಿದೆ. ಇನ್ನು ಫೆಬ್ರವರಿ 28ರೊಳಗೆ ತಿದ್ದುಪಡಿ ಮಾಡಲು ಅವಕಾಶವನ್ನು ಕೂಡ ಮಾಡಿಕೊಟ್ಟಿರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಫೆಬ್ರವರಿ 28ರೊಳಗೆ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ ಮತ್ತು ಬೆಂಗಳೂರು ಒನ್ಗಳಲ್ಲಿ ಸೇವೆಯನ್ನು ಲಭ್ಯವಿರುತ್ತೆ. ನೀವು ಹೋಗಿ ಅಲ್ಲಿ ಇದನ್ನು ಸೇವೆಯನ್ನು ಪಡ್ಕೋಬೋದು. ಇನ್ನು ಕರ್ನಾಟಕ ಸರ್ಕಾರದ 5 ಗ್ಯಾರಂಟಿ ಯೋಜನೆ ಪಡೆಯಲು ರೇಷನ್ ಕಾರ್ಡ್ ಅಗತ್ಯವಾದ ದಾಖಲೆ ಆಗಿದೆ. ಆದರೆ ಹಲವಾರು ರೇಷನ್ ಕಾರ್ಡ್ನಲ್ಲಿ ತೊಂದರೆಗಳಿದ್ದು ಮಾಹಿತಿ ತಪ್ಪಾಗಿ ನಮೂದಿಸುತ್ತೀರ. ಈಗ ನಿಮ್ಮದು ಹೆಸರು ತಪ್ಪಿರುತ್ತೆ, ವಿಳಾಸ ತಪ್ಪಿರುತ್ತೆ, ಹೊಸ ಸದಸ್ಯರ ಸೇರ್ಪಡೆ ಆಗಬೇಕಾಗಿರುತ್ತೆ. ಇದೆಲ್ಲದನ್ನು ಕೂಡ ತಿದ್ದುಪಡಿ ಮಾಡಿಸ್ಕೊಳಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಇನ್ಫಾರ್ಮೇಷನ್ ಯಾರೆಲ್ಲ ಗೊತ್ತಿಲ್ಲ ಅವ್ರಿಗೆ ಶೇರ್ ಮಾಡಿ. ಈ ಸಮಸ್ಯೆ ಪರಿಹರಿಸಲು ರಾಜ್ಯ ಸರ್ಕಾರವು ತಿದ್ದುಪಡಿ ಅಂದರೆ ರೇಷನ್ ಕಾರ್ಡ್ ಕರೆಕ್ಷನ್ ಪ್ರಕ್ರಿಯೆಗೆ ಅವಕಾಶ ಕೊಟ್ಟಿದ್ದು, ಏನು ಮಾಡಬೇಕು, ತಿದ್ದುಪಡಿ ಕಾರ್ಯವು ಫೆಬ್ರವರಿ 28 ಮತ್ತು 2025ರ ಬೆಳಿಗ್ಗೆ 10ರಿಂದ ಸಂಜೆ 4ರವರೆಗೆ ನಡೆಯಲಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಇದು ಎಲ್ಲಿ ತಿದ್ದುಪಡಿ ಮಾಡ್ಬೋದು, ನೀವೆಲ್ಲಿ ಹೋಗ್ಬೋದು ಅನ್ನೋದಾದರೆ, ಓಕೆ, ಹತ್ತಿರದ ಗ್ರಾಮ ಒನ್ ಕೇಂದ್ರ ಅಥವಾ ಕರ್ನಾಟಕ ಒನ್ ಕೇಂದ್ರ ಅಥವಾ ಬೆಂಗಳೂರು ಒನ್ ಅಥವಾ ಸೊ ಈ ಕೇಂದ್ರಗಳಿಗೆ ನೀವು ಹೋಗ್ಬೋದು. ಓಕೆನಾ? ಈ ಕೇಂದ್ರಗಳಿಗೆ ಭೇಟಿ ನೀಡಿ ನಿಮ್ಮ ರೇಷನ್ ಕಾರ್ಡನ್ನ ನೀವು ತಿದ್ದುಪಡಿ ಮಾಡಿಸ್ಕೋಬೋದು. ಇನ್ನು ರೇಷನ್ ಕಾರ್ಡ್ ತಿದ್ದುಪಡಿಯಲ್ಲಿ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ ಅಂತ, ಏನೆಲ್ಲ ಬದಲಾವಣೆಯನ್ನು ಮಾಡಿಸ್ಕೋಬೋದು ಅಂದರೆ, ನೀವು ನಿಮ್ಮದು ಹೊಸ ಸದಸ್ಯರನ್ನು ಸೇರ್ಪಡಿಸ್ಬೋದು. ನಿಮ್ಮ ಮನೆಗೆ ಯಾರಾದರೂ ಹೊಸ ಸದಸ್ಯರಿದ್ದರೆ ಅವರನ್ನು ಸೇರ್ಪಡಿಸ್ಬೋದು. ಇನ್ನು ವಿಳಾಸ ಬದಲಾವಣೆಯನ್ನು ಮಾಡ್ಬೋದು, ಅನಗತ್ಯ ಸದಸ್ಯರನ್ನು ತೆಗೆದು ಹಾಕ್ಬೋದು, ನ್ಯಾಯಬೆಲೆ ಅಂಗಡಿಗೆ ಬದಲಾವಣೆ, ಇನ್ನು ಕೆವೈಸಿ ಪ್ರಕ್ರಿಯೆ ಮಾಡಿಸ್ಬೇಕು, ಇನ್ನು ಆಧಾರ್ ಲಿಂಕ್ ಮಾಡಿಸ್ಬೇಕು, ಕುಟುಂಬದ ಮುಖ್ಯ ಸದಸ್ಯರ ಬದಲಾವಣೆಯನ್ನು ಮಾಡಿಸ್ಬೇಕು. ಅಂದರೆ ಯಾರು ಯಜಮಾನ್ರು ಇರ್ತಾರೋ ಅವ್ರ ಯಜಮಾನ್ರು ಬೇಡ ಅಂದರೆ ಬೇರೆ ಸದಸ್ಯರನ್ನ ಮಾಡಿಸ್ಬೇಕು. ಈ ಥರ ತಿದ್ದುಪಡಿಯನ್ನು ಕೂಡ ಮಾಡಿಸ್ಬೇಕು. ರೇಷನ್ ಕಾರ್ಡ್ ತಿದ್ದುಪಡಿಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ದಾಖಲೆಗಳೇನಪ್ಪ ಅಂದರೆ, ಇನ್ನು ಆಧಾರ್ ಕಾರ್ಡ್ ಬೇಕು ಎಲ್ಲ ಸದಸ್ಯರದು, ಜಾತಿ ಪ್ರಮಾಣ ಪತ್ರ ಬೇಕು, ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು, ಮತ್ತು ಮೊಬೈಲ್ ಸಂಖ್ಯೆ ಬೇಕು, 6 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಜನನ ಪ್ರಮಾಣ ಬೇಕು, ಮತ್ತು ಈ ಥರ ಅಗತ್ಯ ದಾಖಲೆಗಳು ಕೂಡ ಬೇಕಾಗುತ್ತದೆ. ಇನ್ನು ರೇಷನ್ ಕಾರ್ಡ್ ನಿಯಮಗಳು ಪಾಲಿಸದಿದ್ದರೆ ಕಾರ್ಡ್ ಏನಾಗುತ್ತೆ ಅಂತ ಕೇಳೋದಾದರೆ, ಸೊ ಕರ್ನಾಟಕ ಸರ್ಕಾರವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಲು ಫೆಬ್ರವರಿ 28, 2025ರೊಳಗೆ ಅವಕಾಶ ನೀಡಿದೆ.
ಈ ಸೇವೆಯನ್ನು ನೀವು ಎಲ್ಲ ಕಡೆ ಪಡ್ಕೋಬೋದು. ಮತ್ತು ಈ ಸೇವೆಯನ್ನು ನೀವೇನಾದರೂ ಪಡ್ಕೊಳ್ಳಿಲ್ಲ, ನೀವು ಏನಾದರೂ ಈ ನಿಯಮವನ್ನು ಉಲ್ಲಂಘಿಸಿದ್ರಿ ಅಂದರೆ ನಿಮ್ಮ ಕಾರ್ಡು, ರೇಷನ್ ಕಾರ್ಡ್ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಫೆಬ್ರವರಿ 28 ಲಾಸ್ಟ್ ಡೇಟ್ ಆಗಿರೋದ್ರಿಂದ ನೀವು ಇವತ್ತೇ ಹೋಗಿ ಏನು ಮಾಡಬೇಕು, ರೇಷನ್ ಕಾರ್ಡ್ ಏನೆಲ್ಲ ನಿಮ್ಮದು ಅಪ್ಡೇಟ್ ಇಲ್ಲ ಅದನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Bye, take care.